Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ರು ಇವನ್ ಚಾನಲ್ ನ ಹೋಗ್ಬಿಟ್ಟು ಸಸಕಬರೈಸ್.
ಇವಂಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದ್ ಮಾಡ್ಬಿಡಿ. ಎಲ್ಲಿಂದ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಎಲೆಕ್ಷನ್ ಆಗು ಗಂಟ ನೀನ್ ನಮ್ಮವನು, ನೀನ್ ನಮ್ಮವನು.
ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ
ಹೋಗ ನಿಮ್ಮ ಅವ್ವನು. ಹೋಗ ನಿಮ್ಮ ಅವ್ವನು. ಹೋಗ ನಿಮ್ಮ ಅವ್ವನು.
ನನಗೆ ಗೊತ್ತಿತ್ತು ನಾನು ಗೆಲ್ತೀನಿ ಅಂತ. ಸೋಲು ಸೆಕೆಂಡ್ರಿ ಸರ್. ಮತ್ತೆ ನಾವೆಲ್ಲ ಸೋಲಕ್ಕೆ ಬೆಂಗಳೂರಿಗೆ ಬಂದವರು ಸರ್. ಯಾಕೆಂದ್ರೆ ಇಲ್ಲಿ ಗೆಲ್ಬೇಕು ಅಂತ ಬಂದವರು ತುಂಬಾ ಜನ ಸೋತಾಗ, ಸೋಲಕ್ ಬಂದಾಗ ಗೆಲ್ತೀವಿ ಅನ್ನೋ ಲಾಜಿಕ್ ಇತ್ತು.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಸೊ ಮನುಷ್ಯ ಅಜಿತ್ ಸರ್, ನಾನ್ ನಂಬಿರೋದು ನಾವು ಸೋಲಕ್ ರೆಡಿ ಇರಬೇಕು. ಅವಾಗ ಗೆಲ್ಲಬೇಕು ಅನ್ನೋ ಅಭದ್ರತೆ ಹೋಗುತ್ತೆ, ಅವಾಗ ಗೆದ್ದು ಬಿಡ್ತೀವಿ ಅಂತ.
ಇಂಥ ಮಾತು ಮಾತಾಡೇ ಗೆದ್ರಲ್ಲ ನೀವು.
देश को एकता रखने के लिए श्रीमती इंदिरा गांधी जी अपनी जान दी, राहुल गांधी जी अपना जान दिए, उनके शरीर के टुकड़े टुकड़े हो गए।
ಹಲೋ ಸಿದ್ದರಾಮಯ್ಯ, ಎಲ್ಲಿದ್ದೀಪ್ಪ?
ವೇದಿಕೆಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನನ್ನ ತಂದೆ ಬಂಗಾರಪ್ಪಾಜಿಯವರ ಅನುಯಾಯಿಗಳು, ನನ್ನ ಹಿರಿಯರು, ನಮ್ಮ ಪಕ್ಷದ ಉನ್ನತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ವೇದಿಕೆಯನ್ನ ಮಾತಾಡಲಿಕ್ಕೆ ನಾನು ಅವಕಾಶವನ್ನು ಮಾಡ್ಕೊಳ್ತೀನಿ.
DK brothers ಚಿಲ್ಲರೆ ಹಣ ತಮಾಸುಗಳು, 420ಗಳಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ನೀನ್ ಏನೇನೋ ಹೇಳ್ಬೇಡ. ಅವ್ನ್ 420 ಅಂತ ನನ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನ್ ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ ನಾನು. ನೀನ್ ಏನೋ ಇಡಿಯಟ್ ನೀನು, ಎಲ್ಲ ಹೇಳ್ಬಿಟ್ಟಿದ್ರೆ 420 ಅಂತ ಸುಮ್ನೆ ಹೇಳ್ಬೇಡ ನೀನು.
ನಿನ್ನೆ ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ.
ನೀನ್ 420 ಅಂತ ಕಾಣ್ತದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ, ಏಕವಚನದಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. 420 ಗಿಲ್ 20 ಅಂತ ಹೇಳೋಷ್ಟು ಅವನಿಗೆ ಅಷ್ಟು ಮೂರ್ಖ ಅಲ್ಲ.
ಏನ್ ಮಾಡ್ಕೊಂಡಿದ್ದೀರಾ?
ಯಾವ ಸರ್? ಅಡುಗೆ ಸರ್, ಅಡುಗೆ.
ಅಡುಗೆ. ನೀವು?
ಅಡುಗೆ ಸರ್.
ನೀವು?
ಓದ್ತಾ ಇದ್ದೀನಿ.
ಏನ್ ಓದ್ತಾ ಇದೀಯಪ್ಪ?
First year.
First year PUC ಡಿಗ್ರಿನೋ?
PUC.
PUC voting card ಆಯ್ತಾ ನಿಂತ್ರ?
ಇಲ್ಲ ಸರ್, ಮಾಡಿಸ್ಬೇಕು ಈಗ.
ಮಾಡಿಸ್ಬೇಕಾ? ನೀನ್ ಹಂಗಾರೆ ಇಲ್ಲ, ನೀನ್ ಎಕ್ಸ್ಟ್ರಾ ಪ್ಲೇಯರ್. ಈ ಕಡೆ ಮುಂದೆ ಬರೋಣ. ಮದುವೆ ಆಗೈತಾ?
ಇಲ್ಲ ಸರ್.
ಯಾಕೆ?
ಇನ್ನೆಲ್ಲಿ ಹುಡುಕ್ತಾ ಸಿಗ್ತಾ ಇಲ್ಲ.
ಹುಡುಕ್ತಾ ಇದ್ರು ಸಿಗ್ತಾ ಇಲ್ಲ. ಮಕ್ಕಳು?
ಮದುವೆನೇ ಆಗಿಲ್ಲ, ಮಕ್ಕಳು.
के साथ आज की मजदूरी यहीं खत्म करते हैं।
ನಿಕಲ್ ಲೌಡೆ.
Your attention, please. Here we meet once again.